ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿರಾ ಮನೆ ಅಡುಗೆಗೆ ಸುಸ್ವಾಗತ. ಇಂದಿರಾ ಮನೆ ಅಡುಗೆಯಲ್ಲಿ ಇವತ್ತು ನಾನು ಉಪ್ಪಿಟ್ಟು ಮತ್ತು ಮುದ್ದೆ ಬೇಳೆ ಸಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮುದ್ದೆ ಬೇಳೆ ಸಾರು ಮಾಡೋದನ್ನು ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ. ನಾನು ಮೊದಲಿಗೆ ತರಕಾರಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಬನ್ಸಿ ರವೆ ಹಾಕ್ಬಿಟ್ಟು ತರಕಾರಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ತರಕಾರಿ ಉಪ್ಪಿಟ್ಟು ಮಾಡೋದಕ್ಕೆ ಎರಡು ಕಪ್ ರವೆ, ಒಂದೂವರೆ ಕಪ್ ರವೆ ಹಾಕ್ಕೊಂಡಿದ್ದೀನಿ. ರವೆ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ನಾವು ಹುರ್ಕೋಬೇಕಾಗುತ್ತೆ. ಸ್ವಲ್ಪ ಚೆನ್ನಾಗಿ ಅದು ಬಿಳಿ ಕಲರ್ ಬರಬೇಕು, ಅರಿಶಿನ ಕ ಯೆಲ್ಲೋ ಕಲರ್ ಇರೋದು ಚೆನ್ನಾಗಿ ಉದ್ದುದ್ರಾಗಿ ಬರಬೇಕು. ಆ ಥರ ನಾವು ಹುರ್ಕೋಬೇಕಾಗುತ್ತೆ. ಸ್ವಲ್ಪ ಕೆಂಪು ಕಲರ್ ಚೇಂಜ್ ಆಗೋವರೆಗೂ ಒಂದು ಹತ್ತು ನಿಮಿಷ ನಾವು ಹುರ್ಕೋಬೇಕಾಗುತ್ತೆ. ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಕೈ ಬಿಡದೇ ಒಂದು ಹತ್ತು ನಿಮಿಷ ನಾವು ಹುರ್ಕೊಳ್ಳೋಣ. ಹತ್ತು ನಿಮಿಷ ಹುರ್ಕೊಂಡಾಗಿದೆ. ಹುರ್ಕೊಂಡಾದ್ಮೇಲೆ ಇವಾಗ ಅದೇ ಬಾಣಲಿಗೆ ನಾನು ಇವಾಗ ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಎಣ್ಣೆ ಸ್ವಲ್ಪ ಕಾಯ್ದಿದ್ದಾದಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೂನಷ್ಟು ಅರ್ಧ ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಅರ್ಧ ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ಕೊಂಡು ಒಂದು ಎರಡು ಸೆಕೆಂಡು ಫ್ರೈ ಮಾಡ್ಕೊಳ್ಳೋಣ. ಒಂದು ಎರಡು ಸೆಕೆಂಡು ಫ್ರೈ ಮಾಡಿಕೊಂಡು ಇವಾಗ ಒಂದು ಎರಡು ಸೆಕೆಂಡ್ ಫ್ರೈ ಮಾಡಿದ್ರೆ ಸಾಕು, ಬಣ್ಣ ಚೇಂಜ್ ಆಗಬಾರ್ದು. ಇವಾಗ ನಾನು ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ದೊಡ್ಡ ಈರುಳ್ಳಿನೇ ಒಂದು ಹಾಕ್ಕೊಂಡಿದ್ದೀನಿ. ಒಂದು ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಹಸಿಮೆಣ್ಸಿನ್ಕಾಯಿ ಒಂದು ಎಂಟು ಒಂಬತ್ತು ಹಾಕ್ಕೊಂಡಿದ್ದೀನಿ. ಒಂದು ಒಂದು ಇಂಚಿನ ಶುಂಠಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕದಾಗಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಟ್ರಾನ್ಸ್ಪರೆಂಟ್ ಆಗೋವರೆಗೂ ನಾವು ಫ್ರೈ ಮಾಡ್ಕೊಳ್ಳೋಣ. ಇಲ್ಲಾಂತಂದರೆ ಸಿಹಿ ಬಂದ್ಬಿಡುತ್ತೆ. ಸ್ವಲ್ಪ ಫ್ರೈ ಆದರೆ ನಮಗೆ ಈರುಳ್ಳಿ ಸ್ವಲ್ಪ ಇದಾಗಿರುತ್ತೆ. ಇವಾಗ ಒಂದು ಕ ಸ್ವಲ್ಪ ನೌಕಲ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕೇಬಜ್ಜಿ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕಾಲು ಕಾಲು ಕಪ್ ಹಾಕ್ಕೊಂಡಿದ್ದೀನಿ. ಬೀನ್ಸು, ಕ್ಯಾರೆಟಿ, ಕೇಬಜ್ಜಿ, ನವಿಲು ಕೋಸು ಹಾಕ್ಕೊಂಡಿದ್ದೀನಿ. ನವಿಲು ಕೋಸು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಒಂದು ಅರ್ಧ ಭಾಗ ಬೇಯ ಮುಕ್ಕಾಲು ಭಾಗ ಬೇಯೋವರೆಗೂ ನಾವು ಎಣ್ಣೆಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನೋಡಿ ನೀರು ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಕಪ್ಗೆ ನಾನು ಆರು ಕಪ್ ನೀರು ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಇದು ಬನ್ಸಿ ರವೆ ಆಗಿರೋದ್ರಿಂದ ಬೇಯೋಕ್ಕೆ ಸ್ವಲ್ಪ ಲೇಟಾಗೆ ಬೇಯುತ್ತೆ, ನಿಧಾನಕ್ಕೆ ಸ್ವಲ್ಪ ನೀರು ಜಾಸ್ತಿ ಇಡಿಸುತ್ತೆ. ಆರು ಕಪ್ ನೀರು ಹಾಕ್ಕೊಂಡು ನೋಡಿ ಇವಾಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡಿದ್ದಾದಮೇಲೆ ನಾನು ಟೊಮೆಟೊ ಕೂಡ ಇದಕ್ಕೆ ಸೇರಿಸ್ಕೊಂಡ್ಬಿಡ್ತೀನಿ. ಸ್ವಲ್ಪ ನೀರು ಕುದಿ ಬರಬೇಕು, ಕುದಿ ಬರೋ ತನಕ ನಾವು ಸೇರಿಸ್ಕೊಳ್ಳೋಣ. ಇದು ನಾನು ಬಿಸಿ ನೀರೇ ಹಾಕ್ಕೊಂಡಿದ್ದೀನಿ. ಬಿಸಿ ನೀರೇ ಹಾಕ್ಕೊಂಡಿರೋದ್ರಿಂದ ಕುದಿ ಬಂದ್ಬಿಡುತ್ತೆ. ಒಂದು ಹತ್ತು ಐದು ಹತ್ತು ನಿಮಿಷ ನಾವು ತರಕಾರಿನ ಬೇಯಿಸ್ಕೋಬೇಕಾಗುತ್ತೆ. ಬೇಯಿಸ್ಕೊಂಡಿದ್ದಾದಮೇಲೆ ನೋಡಿ ಇವಾಗ ಟೊಮೆಟೊನ ಹಾಕ್ಕೊಂಬಿಡೋಣ. ಟೊಮೆಟೊ ಇವಾಗ ಹಾಕ್ಕೊಂಡಾಗ ತುಂಬ ಬೇಯಿಸೋದು ಬೇಡ. ಟೊಮೆಟೊ ತುಂಬ ಬೇಯಿಸ್ಬಿಟ್ರೆ ಕಡ್ಡಿ ಕಡ್ಡಿ ಥರ ಟೊಮೆಟೊ ಕಲರ್ ಚೇಂಜ್ ಆಗಿಬಿಡುತ್ತೆ ಉಪ್ಪಿಟ್ಟು. ಅದಕ್ಕೋಸ್ಕರ ನೋಡಿ ಇವಾಗ ಮುಚ್ಚಿದ್ದೀನಿ. ಒಂದು ಎರಡು ಎರಡು ನಿಮಿಷ ಮುಚ್ಚಿಬಿಟ್ಟು ನೋಡಿ ಇವಾಗ ಸ್ವಲ್ಪ ತಿರುಗಿಸ್ಕೊಳ್ಳೋಣ. ಇವಾಗ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ನೋಡ್ಕೊಂಬಿಡೋಣ ನಾವೇನು ಬೇಕು ಅದನ್ನು. ನೋಡಿ ಇವಾಗ ರವೆ ಹಾಕ್ಕೊಳ್ತಾ ಇದ್ದೀನಿ. ರವೆ ಹಾಕ್ಕೊಂಬಿಟ್ಟು ಸ್ವಲ್ಪ ಚೆನ್ನಾಗಿ ನಾವು ತಿರುಗಿಸ್ಬಿಡೋಣ. ಇದೇನು ಉದ್ದುದ್ರಾಗಿ ಇರುತ್ತೆ, ಇದೇನು ಗಂಟಾಗೋದಿಲ್ಲ. ಹಾಗಾಗಿ ನಾವು ಭಯ ಇಲ್ದೇ ಮಾಡ್ಬೋದು. ಇವಾಗ ಇದಕ್ಕೆ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ರವೆ ಹಾಕಿದ್ಮೇಲೆ ಟೊಮೆಟೊ ಹಾಕಿದಾಗ ಟೊಮೆಟೊ ನಮಗೆ ಬಾಯಿಗೆ ಸಿಗುತ್ತೆ ಮತ್ತು ಕಲರು ಚೇಂಜ್ ಆಗೋದಿಲ್ಲ, ಹಾಗಿರುತ್ತೆ. ಇವಾಗ ಒಂದು ಹತ್ತು ನಿಮಿಷ ನಾವು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಮುಚ್ಚಿಟ್ಬಿಡೋಣ. ಹತ್ತು ನಿಮಿಷ ಮುಚ್ಚಿದ್ದಾದಮೇಲೆ ನೋಡಿ ಇವಾಗ ಸ್ವಲ್ಪ ಮಧ್ಯದಲ್ಲಿ ತಿರುಗಿಸ್ಕೋಬೇಕಾಗುತ್ತೆ, ಅಡಿ ಹಿಡಿದಿರ.
ನೋಡಿ, ಮುಚ್ಚಳ ಮುಚ್ಚಿದೆ. ಇವಾಗ ರವೆ ಮುಕ್ಕಾಲು ಭಾಗ ಬೆಂದಿದೆ. ಇವಾಗ ನೋಡಿ ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೊಂಬಿಡೋಣ. ತಿರುಗಿಸ್ಕೊಂಬಿಟ್ಟು ಇವಾಗ ನಾವು ಮುಚ್ಚಳ ಮುಚ್ಚೋಣ. ಮುಚ್ಚಳ ಮುಚ್ಚಿಬಿಟ್ಟು ಇನ್ನೊಂದು ಐದು ನಿಮಿಷ ಬಿಟ್ಟು ನೋಡಿ ಎಲ್ಲ ಒಟ್ಟು ಒಂದು ಕಾಲು ಅವರ್ ನಾವು ಮುಚ್ಚಳ ಮುಚ್ಚಿಡಬೇಕಾಗುತ್ತೆ. ನೋಡಿ ಇವಾಗ ಉಪ್ಪಿಟ್ಟು ರೆಡಿಯಾಗಿದೆ. ನಾವು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸ್ವಲ್ಪ ಕಾಯಿ ತುರಿ ಹಾಕಿದ್ದೀನಿ, ಒಂದು ಕಾಲು ಕಪ್ ಕಾಯಿ ತುರಿ ಹಾಕಿದ್ದೀನಿ. ನಿಮಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಕೂಡ ಹಾಕ್ಕೋಬೋದು. ಸ್ವಲ್ಪ ಕೊತ್ತಂಬರಿ ಹಾಕಿದ್ದೀನಿ. ಒಂದು ಮೂರು ಸ್ಪೂನ್ ತುಪ್ಪ ಹಾಕ್ಬಿಟ್ಟು ತಿರುಗಿಸ್ಬಿಟ್ಟು ನಾವು ಮುಚ್ಚಿಟ್ಬಿಡೋಣ. ಒಂದು ಐದು ನಿಮಿಷ ಸ್ಟವ್ ಆಫ್ ಮಾಡಿಬಿಟ್ಟು ನಾವು ಮುಚ್ಚಿಟ್ಬಿಟ್ಟಾಗ ಉಪ್ಪಿಟ್ಟು ಅರಳ್ಕೊಂಬಿಡುತ್ತೆ. ನಾವು ಇದು ಬೆಳಗ್ಗೆದಾಯಿತು. ಇವಾಗ ಮಧ್ಯಾಹ್ನಕ್ಕೆ ನಾನು ಬೇಳೆ ಸಾರು ಮಾಡ್ತಾಯಿದ್ದೀನಿ. ಬೇಳೆ ಸಾರಿಗೆ ನಾನು ಮೊದಲಿಗೆ ಬೇಳೆ ಬೇಯಿಸ್ಕೊಳ್ತಾ ಇದ್ದೀನಿ. ಬೇಳೆ ಸಾರಿಗೆ ಸೊಪ್ಪಿನ ಸಾರು ಮಾಡ್ತಾಯಿದ್ದೀನಿ. ಸೊಪ್ಪಿನ ಸಾರಿಗೆ ಮತ್ತು ಬೇಳೆ ಸೊಪ್ಪು ಬೇಳೆ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಅರ್ಧ ಕಪ್ಪು ಅವರೆಬೇಳೆ, ಅರ್ಧ ಕಪ್ಪು ತೊಗರಿಬೇಳೆ ಹಾಕಿದ್ದೀನಿ. ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಒಂದು ಈರುಳ್ಳಿ, ಒಂದು ಎಂಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಒಂದು ದೊಡ್ಡ ಟೊಮೆಟೊ ಹಾಕ್ಕೊಂಡಿದ್ದೀನಿ. ನಮ್ಮ ಮನೇಲಿ ಹುಳಿ ಜಾಸ್ತಿ ತಿನ್ನಲ್ಲ, ಹುಳಿ ತಿನ್ನೋರಾದರೆ ಒಂಚೂರು ಒಂದು ಅರ್ಧ ನಿಂಬೆಹಣ್ಣಿಗೆ ಹತ್ರ ಹುಣಸೆಹಣ್ಣು ಹಾಕ್ಕೋಬೋದು. ಸೊಪ್ಪು ಹಾಕ್ಕೊಂಡಿದ್ದೀನಿ. ನಾನು ಬರೀ ಚಕೋತಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಚಕೋತಿ ಸೊಪ್ಪು ಒಂದು ಕಟ್ಟು ಹಾಕ್ಕೊಂಡಿದ್ದೀನಿ. ಅರವೆ ಸೊಪ್ಪು ಒಂದು ಅರ್ಧ ಕಟ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ. ಒಂದು ಒಂದು ಟೀ ಸ್ಪೂನಷ್ಟು ಜೀರಿಗೆ ಪುಡಿ ಹಾಕಿದ್ದೀನಿ. ಜೀರಿಗೆ ಪುಡಿ ಒಂದು ಎರಡು ಟೀ ಸ್ಪೂನ್ ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕಿ ನಾವೀಗ ಕುಕ್ಕರ್ ಲಿಡ್ ಮುಚ್ಚಿಬಿಟ್ಟು ಒಂದು ಮೂರು ವಿಷಿಲ್ ಬರ್ಸ್ಕೊಳ್ಳೋಣ. ಮೂರು ವಿಷಿಲ್ ಬರ್ಸಿದ್ರೆ ಸಾಕು, ಜಾಸ್ತಿ ಬರ್ಸಿದ್ರೆ ನಮಗೆ ಬೇಳೆ ತುಂಬ ನುಣ್ಣಗಾಗ್ಬಿಡುತ್ತೆ. ನೋಡಿ ಇವಾಗ ಮೂರು ವಿಷಿಲ್ ಬಂದಾಗಿದೆ. ಬಂದಾದಮೇಲೆ ನೋಡಿ ಇವಾಗ ಕುಕ್ಕರ್ ಲಿಡ್ ಓಪನ್ ಮಾಡೋಣ. ನಾನು ನೀರು ಕರೆಕ್ಟಾಗಿ ಉಯ್ದಿದ್ದೆ, ಒಂದು ಲೀಟ್ರ್ ನೀರು ಉಯ್ದಿದ್ದೆ, ಇದು ಕರೆಕ್ಟಾಗಿದೆ. ನೋಡಿ ಇವಾಗ ಇದನ್ನು ಚೆನ್ನಾಗಿ ಮಸ್ಕೊಂಬಿಡೋಣ. ಚೆನ್ನಾಗಿ ಅಂದರೆ ಬೇಳೆ ಬಾಯಿಗೆ ಸಿಗಬೇಕಾಗುತ್ತೆ, ಸೊಪ್ಪು ಮಾತ್ರ ಮಸಿಬೇಕಾಗುತ್ತೆ. ನೋಡಿ ಇವಾಗ ಸಾರಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಒಂದು ಮೂರು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಮೂರು ಸ್ಪೂನ್ ಎಣ್ಣೆ ಹಾಕಿ ನಾವು ಅದಕ್ಕೆ ಎಣ್ಣೆ ಕಾಯ್ದಿದ್ದಾದಮೇಲೆ ಒಂದು ಅರ್ಧ ಟೀ ಸ್ಪೂನ್ ಸಾಸಿವೆ, ಅರ್ಧ ಟೀ ಸ್ಪೂನ್ ಜೀರಿಗೆ, ಸ್ವಲ್ಪ ಕರಿಬೇವು ಹಾಕ್ಕೊಳ್ಳೋಣ. ಒಣಗಿದ ಮೆಣಸಿನ್ಕಾಯಿ ಒಂದು ನಾಲ್ಕು ಒಣಗಿದ ಮೆಣಸಿನ್ಕಾಯಿನ ಮುರಿದು ಹಾಕ್ತಾಯಿದ್ದೀನಿ. ಖಾರ ಕಡಿಮೆ ಇರುತ್ತೆ ಹಂಗಾಗಿ ಮುರಿದು ಹಾಕಿದ್ದೀನಿ. ಮುರಿದು ಹಾಕಿದ್ಮೇಲೆ ಸ್ವಲ್ಪ ಕರಿಬೇವು ಹಾಕ್ಬಿಟ್ಟು ನಾವು ನಿಧಾನಕ್ಕೆ ನಾವು ಒಗ್ಗರಣೆ ಹಾಕ್ಕೋಬೇಕಾಗುತ್ತೆ. ಮುಖ ದೂರ ಇಟ್ಕೊಂಡು ಹಾಕ್ಕೋಬೇಕಾಗುತ್ತೆ. ಸ್ವಲ್ಪ ಇಂಗು ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕಿ ಸಾರನ್ನ ಅದಕ್ಕೆ ಕುಯ್ದುಬಿಟ್ಟು ನಾವು ಉಪ್ಪು ಹಾಕಬೇಕಾಗುತ್ತೆ ರುಚಿಗೆ ತಕ್ಕಷ್ಟು. ನೋಡಿ ಚೆನ್ನಾಗಿ ತಿರುಗಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡೋಣ. ಉಪ್ಪು ಹಾಕ್ಬಿಟ್ಟು ನಾವು ತಿರುಗಿಸ್ಬಿಟ್ಟು ಒಂದು ಕುದಿ ಬಂದರೆ ಸಾಕಾಗುತ್ತೆ. ಯಾವುದೇ ಸಾರು ಮಾಡಿದ್ರೂ ನಾವು ಒಂದು ಕುದಿ ಕುದಿಸ್ಕೋಬೇಕಾಗುತ್ತೆ. ಇವಾಗ ಸಾರು ರೆಡಿ ಇದೆ. ಸಾರು ರೆಡಿ ಇದೆ. ಇವಾಗ ನೋಡಿ ಮುದ್ದೆ ಮಾಡ್ತಾಯಿದ್ದೀನಿ. ಮುದ್ದೆ ನಾನು ಬೆಳಗ್ಗೆ ಗಂಜಿಗೆ ಬರೀ ರಾಗಿ ಹಿಟ್ಟು ಹಾಕಿ ಗಂಜಿ ಮಾಡ್ತೀನಿ. ಹಂಗಾಗಿ ಗಂಜಿ ಸ್ವಲ್ಪ ಮಿಕ್ಕಿ, ಗಂಜಿದು ಸ್ವಲ್ಪ ಗಟ್ಟಿಯಾಗಿ ಮಿಕ್ಕಿತ್ತು, ಅದಕ್ಕೆ ಅದನ್ನು ಸ್ವಲ್ಪ ಹಾಕಿದ್ದೀನಿ. ಸ್ವಲ್ಪ ರಾಗಿ ಹಿಟ್ಟು ಹಾಕ್ಬಿಟ್ಟು ನಾನು ಇದು ಮಾಡಿಬಿಟ್ಟು ನೋಡಿ ಒಂದು ಎರಡು ಕಪ್ಪು ನೀರಿಗೆ ನಾನು ಒಂದು ಕಪ್ಪು ರಾಗಿ ಹಿಟ್ಟು ಹಾಕ್ಕೊಳ್ತೀನಿ. ಆವಾಗ ಕರೆಕ್ಟಾಗಿರುತ್ತೆ. ನೋಡಿ ಇವಾಗ ಸ್ವಲ್ಪ ಹಾಕಿದ್ದೀನಿ. ನಾನು ಇವಾಗ ಮುದ್ದೆನ ಕಲ್ಲು ಮೇಲೆ ಫ್ಲ್ಯಾಟ್ ಇದ್ರ ಮೇಲೆ ಕಿಚನ್ ಕಲ್ ಮೇಲೆ ಹಾಕ್ಕೊಂಡು ನಾನು ಚ ಇದು ಚಪಾತಿ ಆಗಲಿ ಮುದ್ದೆ ಆಗಲಿ ನಾನು ಅದ್ರ ಮೇಲೆ ಮಾಡ್ಕೊಳ್ಳೋದು. ನೋಡಿ ಇವಾಗ ನಮ್ಮ ಯಜಮಾನ್ರಿಗೆ ಒಂದು ಮುದ್ದೆ, ಇದರಲ್ಲಿ ಜಾಸ್ತಿ ತಿನ್ನೋದಿಲ್ಲ. ಇದರಲ್ಲೂ ಒಂದು ಚಿಕ್ಕ ಮುದ್ದೆ ಒಂದು ದೊಡ್ಡ ಮುದ್ದೆ ಮಾಡ್ಕೊಳ್ತೀನಿ. ನೋಡಿ ಇವಾಗ ಈ ಥರ ಚೆನ್ನಾಗಿ ನೋಡಿ ಕೈಗೂ ಅಂಟುತ್ತಿಲ್ಲ ಕಲ್ಲಿಗೂ ಅಂಟುತ್ತಿಲ್ಲ. ಈ ಥರ ಮಾಡಿ ಮುದ್ದೆ ಅನ್ನ ಅನ್ನನೂ ರೆಡಿಯಾಗಿದೆ. ಸಂಡಿಗೆ ಕರೆದಿದ್ದೆ ನೋಡಿ. ಉಪ್ಪಿಟ್ಟು, ಸೊಪ್ಪಿನ ಸಾರು, ಮುದ್ದೆ, ಅನ್ನ ಎಲ್ಲ ರೆಡಿ ಇದೆ. ನೀವು ಮನೇಲಿ ಮಾಡಿ ನೋಡಿ. ನೋಡಿ ನಾನು ಕಿಚನ್ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತಿದ್ದೆ, ಮತ್ತು ಶೆಲ್ಫ್ ಮಾತ್ರ ಕ್ಲೀನ್ ಮಾಡ್ಕೊಂಡಿದ್ದೀನಿ ಆ ಕಡೆ ಮೂಲೆದು. ಇವೆಲ್ಲ ತುಂಬ ಗಲೀಜಾಗ್ಬಿಡುತ್ತೆ, ಆವಾಗ ಆವಾಗ ಕ್ಲೀನ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸ್ಟವ್ ಹತ್ರ ಇರೋದ್ರಿಂದ ನಮ್ಮ ಮನೇಲಿ ಎಕ್ಸಿಟ್ ಇಲ್ಲ, ಎಕ್ಸಿಟ್ ಫ್ಯಾನ್ ಇಲ್ಲ, ಹಂಗಾಗಿ ಎಣ್ಣೆ ಕರೆ ಆಗಿಬಿಡುತ್ತೆ ಅಂತೇಳಿ ಎಲ್ಲ ತೊಳ್ಕೊಳ್ತಾ ಇದ್ದೀನಿ. ಎಲ್ಲನೂ ತೆಗೆದ್ಬಿಟ್ಟು ಕ್ಲೀನಾಗಿ ಸೋಪ್ ಹಾಕಿ ತೊಳ್ಕೊಂಡು ಎತ್ತಿಡ್ತಾ ಇದ್ದೀನಿ. ಆವಾಗ ಆವಾಗ ನಾವು ಮಾಡ್ಕೊಳ್ತಾ ಇದ್ದರೆ ನಮಗೂ ಕ್ಲೀನಾಗಿರುತ್ತೆ, ಕೈ ಅಂಟದೇ ಇರುತ್ತೆ, ಮತ್ತು ಕ್ಲೀನಾಗಿ ತೊಳೆಯೋಕ್ಕೂ ಈಸಿ ಆಗಿಬಿಡುತ್ತೆ. ಹಾಗಾಗಿ ನಾನೆಲ್ಲ ಎತ್ತಿಟ್ಕೊಂಡು ತಿಂಗ್ಳಿಗೊಂದು ಸಾರಿ ಹದಿನೈದು ದಿನಕ್ಕೊಂದು ಸ ತಿಂಗ್ಳಿಗೊಂದು ಸಾರಿ ಕ್ಲೀನ್ ಮಾಡ್ಕೊಳ್ತೀವಿ, ಹದಿನೈದು ದಿನಕ್ಕೆಲ್ಲ ಇಲ್ಲ. ಶೆಲ್ಫನ್ನ ತೊಳ್ಕೊಂಡು ಮತ್ತೆ ಎಲ್ಲ ಅಲ್ಲೆಲ್ಲ ಸೋಪ್ ಹಾಕಿ ಒರೆಸ್ಕೊಳ್ತಾ ಇದ್ದೀನಿ. ಸೋಪ್ ಹಾಕಿ ಒರೆಸ್ಕೊಂಬಿಟ್ಟು ಮತ್ತು ಕ್ಲೀನ್ ಮಾಡಿಬಿಟ್ಟು ಕ್ಲೀನಾಗಿ ಸ್ವಲ್ಪ ಒಣಗಿದ ಮೇಲೆ ನಮ್ಮ ಮತ್ತೆ ಶೆಲ್ಫ್ಗಳನ್ನೆಲ್ಲ ಜೋಡಿಸ್ಬಿಟ್ಟು ಸೋಪ್ ಹಾಕಿ ತೊಳ್ಕೊಳ್ತಾ ಇದ್ದೀನಿ. ನೋಡಿ ಮ ಫಸ್ಟ್ ಕಸ ಎಲ್ಲ ತೊಳ್ಕೊಂಬಿಡ್ಬೇಕು, ಇಲ್ಲಾಂದರೆ ನಮಗೆ ಗಲೀಜು ಜಾಸ್ತಿ ಅನಿಸುತ್ತೆ. ಕ್ಲೀನಾಗಿ ನಾವೆಲ್ಲ ಕಸ ಎಲ್ಲ ತೊಳ್ಕೊಂಬಿಟ್ರೆ ನಮಗೆ ಒರೆಸೋದಕ್ಕೆ ಕ್ಲೀನಾಗಿರುತ್ತೆ, ಎಣ್ಣೆ ಕರೆ ಎಲ್ಲ ಹೋಗ್ಬಿಡುತ್ತೆ. ಮತ್ತು ನೋಡಿ ಇವಾಗ ಎಲ್ಲ ಒರೆಸ್ಕೊಂಡಿದ್ದಾದಮೇಲೆ ಕ್ಲೀನ್ ಮಾಡ್ಕೊಳ್ಳೋಣ. ನೋಡಿ ನಮ್ಮ ವೀಡಿಯೋನ ಮೊದಲನೇ ಸಾರಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಮ್ಮ ವೀಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಲೈಕ್ ಮಾಡಿ. ನಮ್ಮ ವೀಡಿಯೋನ ಯಾರಾದರೂ ಮೊದಲು ಯಾರದೇ ವೀಡಿಯೋ ನೋಡಿದ್ರು ನಮಗೆ ಪೂರ್ತಿ ವೀಡಿಯೋ ನೋಡಿ ಕಮೆಂಟ್ ಮಾಡಿ, ವಿಡಿಯೋ ಮೇಲೆ ಕಮೆಂಟ್ ಮಾಡಿ ದಯವಿಟ್ಟು. ಅರ್ಧ ವಿ ಅರ್ಧಂಬರ್ಧ ವೀಡಿಯೋ ನೋಡಿದ್ರೆ ಅವ್ರಿಗೂ ಯೂಸ್ ಆಗೋದಿಲ್ಲ, ನಿಮಗೂ ವೀಡಿಯೋ ನೋಡ್ದಂಗೆ ಅನ್ಸೋದಿಲ್ಲ. ನಿಮಗೆ ಪೂರ್ತಿ ವೀಡಿಯೋ ನೋಡಿದಾಗ ನಾವು ಏನು ಹಾಕಿರ್ತೀವಿ ಏನು ಮಾಡಿರ್ತೀವಿ ಅನ್ನೋದು ನಿಮಗೆ ಪೂರ್ತಿ ಗೊತ್ತಾಗುತ್ತೆ. ಕಲ್ತ್ಕೊಳ್ಳೋರಿದ್ದರೆ ಕಲ್ತ್ಕೊಳ್ಳೋಕ್ಕೂ ಈಸಿ ಆಗುತ್ತೆ, ಇಲ್ಲಾಂದರೆ ಒಂದು ಬಿಟ್ಟು ಒಂದಾಗುತ್ತೆ. ಅದಕ್ಕೋಸ್ಕರ ನೋಡಿ ಇವಾಗ ಶೆಲ್ಫೆಲ್ಲ ತೊಳೆದಾಯ್ತು, ಎಲ್ಲ ಬಾಟ್ಲುಗಳನ್ನೂ ಜೋಡಿಸ್ಕೊಳ್ತಾ ಇದ್ದೀನಿ. ಜೋಡಿಸ್ಕೊಂಡಿದ್ದಾದಮೇಲೆ ನೋಡಿ ಇವಾಗ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ. ಈ ಥರ ಎಲ್ಲ ಆವಾಗವಾಗ ಕ್ಲೀನಾಗಿ ಇಟ್ಕೊಳ್ತಾ ಇದ್ದರೆ ಹೆಣ್ಮಕ್ಳು ಕಲ್ತ್ಕೋಬೇಕು, ಇದನ್ನೆಲ್ಲ ಕಲ್ತ್ಕೊಂಡು ಮಾಡ್ಕೋಬೇಕಾಗುತ್ತೆ. ಆಗ ಮನೆಯೂ ನೀಟಾಗಿರುತ್ತೆ. ಯಾರಾದರೂ ನೋಡ್ತಾರೆ ಅಂತಲ್ಲ, ನಮ್ಮ ಮನೆ ನಾವು ನೀಟಾಗಿ ಇಟ್ಕೋಬೇಕಾಗುತ್ತೆ. ಕ್ಲೀನಾಗಿದ್ದರೆ ನಮಗೂ ಯಾವುದೇ ಕಾಯಿಲೆಗಳು ಕ ಇದು ಇರೋದಿಲ್ಲ. ಅಡುಗೆ ಮನೆ ಬಂದು ನಮಗೆ ಮೇಯ್ನ್ ಅಡುಗೆ ಮನೆ ನೀಟಾಗಿರಬೇಕು ಮತ್ತು ಶುದ್ಧವಾಗಿದ್ದರೆ ನಮ್ಮ ಮನೆಯೂ ಶುದ್ಧವಾಗಿರುತ್ತೆ, ಆರೋಗ್ಯನೂ ಚೆನ್ನಾಗಿರುತ್ತೆ. ಅಡುಗೆ ಮನೆ ಚೆನ್ನಾಗಿದ್ದರೆ ನಮಗೆ ಆರೋಗ್ಯ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಕ್ಲೀನಾಗಿ ಶುದ್ಧವಾಗಿ ಇಟ್ಕೋಬೇಕಾಗುತ್ತೆ. ನೋಡಿ ಎಲ್ಲ ಆಯಿತು, ಎಲ್ಲ ಕ್ಲೀನ್ ಮಾಡಿ ಆಯಿತು, ಎಲ್ಲ ಜೋಡಿಸ್ಕೊಂಡಿದ್ದು ಆಯಿತು. ಇವಾಗ ನಾನು ಸ್ವಲ್ಪ ಚೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಶೆಲ್ಫು ಮತ್ತು ನಾವೇನು ಚೇಂಜ್ ಮಾಡೋಕ್ಕಾಗೋದಿಲ್ಲ. ಎರಡನೇದು ಉಪ್ಪನ್ನ ಅದರಲ್ಲಿ ಇಡೋಣ ಅಂದ್ಕೊಳ್ತಿದ್ದೀನಿ, ಅರ್ಜೆಂಟ್ಗೆ ಎತ್ತಕ್ಕಾಗೋದಿಲ್ಲ, ಅದಕ್ಕೆ ಮತ್ತೆ ವಾಪಸ್ ಇಡ್ತಾಯಿದ್ದೀನಿ. ಮತ್ತು ಮೇಲೆ ಹುಣಸೆ ಹಣ್ಣು ಒಣಗಿದ ಮೆಣಸಿನ್ಕಾಯಿ ಜಾಡಿ ಇಡ್ತಾಯಿದ್ದೀನಿ. ಒಂದರಲ್ಲಿ ಜ ಹುಣಸೆ ಹಣ್ಣು ಇಟ್ಕೊಳ್ತೀನಿ, ಒಂದರಲ್ಲಿ ಜಾಡಿ ಇಟ್ಕೊಳ್ತೀನಿ. ಈ ಸ್ಟೀಲ್ ಡಬ್ಬದಲ್ಲಿ ಬಂದುಬಿಟ್ಟು ನಮ್ಗೆ ಯಾವಾಗಲೂ ಎಮರ್ಜೆನ್ಸಿಗೆ ಚಿಲ್ಲರೆ ಕಾಸಿರಲಿ ಅಂತ ಇಟ್ಕೊಳ್ತೀನಿ. ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ಧನ್ಯವಾದಗಳು.